ನಾನು ಮತ್ತು ನನ್ನ ಮಗಳು ಮಾಡಿದ್ದ ವಿಡಿಯೋ ಐತಿದ. ರಾಗಿ ಬರ್ಫಿ ಮಾಡುವಾಗ ಏನೇನು ಕಾಮಿಡಿ ಮಾಡಿದ್ದೀವಿ. ಆಮೇಲೆ ನನ್ನ ಮಾವ ಕೆಲಸ ಇತ್ತಂತ ಹೊರಗಡೆ ಹೋಗಿದ್ರು. ನಾವು ಇಬ್ಬರು ಈ ವಿಡಿಯೋನ ಮಾಡೋಕೆ ಪ್ರಯತ್ನ ಮಾಡಿದ್ದೀವಿ. ಅವಳಿಗೆ ರಾಗಿ ಬರ್ಫಿ ಅಂದ್ರೆ ಭಾಳ ಇಷ್ಟ ಅಂತ ನಿಮ್ಗೆ ಗೊತ್ತದ. ನೀವು ನಿಮ್ಮ ಮಕ್ಳಿಗೆ ಮಾಡಿಕೊಡ್ರಿ. ಭಾಳ ಅಂದ್ರೆ ಭಾಳ ಆರೋಗ್ಯಕ್ಕೆ ಒಳ್ಳೇದಿದೆ. ಆಮೇಲೆ ಭಾಳ ಭಾಳ ಹೆಲ್ದಿ ಅದು ಸ್ವೀಟ್ ಅದ. ಮತ್ತು ಈಸಿನೂ ಅದ ಮಾಡೋದು. ಮತ್ತು ನೀವು ಮಾಡಿರಿ ಎಲ್ಲರೂ, ಈ ಬೇಸಿಗೆ ಒಳಗೆ ಚೆನ್ನಾಗಿರ್ತದೆ ಅವರಿಗೆ. ಮಗಳ.
ಇದಕ್ಕೆ ಯಾಕೆ ನೋಡ್ ಮಗಳ ಅನ್ನತಿ?
ಇಲ್ಲ, ಆಯಿಲ್ ನಮಸ್ಕಾರ ಇಲ್ಲ.
ಇದಕ್ ನೋಡಿ ಹಂಗ ಅನ್ಬೇಕಾಗಲ್ಲ ನಿನ್ನೆ ಕೆಲಸ.
ನನ್ನ ಮಗಳಿಗೆ ನಿಕ್ ನೋಡ್ಬಾ ಇದೆ.
ಸಣ್ಣ ಆಗ್ತದ.
ಸಣ್ಣ ಆಗ್ತದ.
ತೋರ್ಸ್ ನೋಡು.
ಹಿಂಗೆ ಐತಿ, ಸ್ವಲ್ಪ ಸ್ವಲ್ಪ ಐತಿ ಇಲ್ಲಿ ಒಳಗೆ.
ಅದ್ಕ ಮೊದ್ಲ ಹಾಕ್ಬೇಕಾಗಿತ್ತು.
ಆಗಿಲ್ಲ ಸ್ವೀಟ್. ಸ್ವೀಟ್ ಆಗ್ಬೇಕದ.
ಅದ್ ಮಿಕ್ಸರ್ ಆಗತೈತೆ ಇಲ್ಲ ನೋಡು.
ಹೌದು.
ಯಾಕೆ ಮಿಕ್ಸ್ ಆಗತೈತ?
ಅದ ಇದನ್ನ ಕೆಳಗೆ ಇದನ್ನ ಐತಲ್ಲ, ಅದು ಟ್ಯೂಬ್, ಅದೇ ಹಾಲು.
ಅದ್ ನೀರ್ ಹಾಕ್ಬೇಡ ಅಂತ ಹೇಳತ್ತಿದ್ದೆ ನಾನು. ತೆಗಿಯದ ಮತ್ ಲಾಸ್ಟ್ ಸ್ವಲ್ಪ ಉಳಿಸ ನೀರ್ ಹಾಕಿ ಮಾಡಂತ.
ಸಣ್ಣ ಮಿಕ್ಸರ್ ಒಳಗೆ ಹಾಕ್ಬೇಕು.
ಆಗೈತೆ ನೀರ್.
ಸ್ವಲ್ಪ ಸ್ವಲ್ಪ ನಡುವಷ್ಟು ಹೋದ. ಆಗತ್ತಲ್ಲ, ಹಿಂಗಾಗತ್ತೆ. ಏನು ಹಾಕಲ್ಲ, ಒಂದು ಸ್ವಲ್ಪ ಹಾಕು.
ರಸ ಹಾಕು ಇನ್ನೊಂದ್ ಸ್ವಲ್ಪ.
ಕಲ್ಲಿ ಇದು ಹಾಕೋದು, ನೀರು ಹಾಕೊಂಡು.
ನೀರ್ ಬೇಡ. ನೀರ್ ಹಾಕಿದ್ರೆ ಆಗೋದಿಲ್ಲಮ್ಮ, ಗಟ್ಟಿ ಇರ್ಬೇಕದ.
ಆಗ್ತೈತೆ ಆಗ್ತೈತೆ. ಇಲ್ಲ ಇಲ್ಲ, ನೀರು ಹಾಕ್ಲಿಲ್ಲ, ಅದರ್ಲೇನ ಆಗೋದದ. ರಾಗಿ ಬರ್ಫಿನ ಜಿಗಿಟಿ ಇದನ್ನ ಆಗತೈತೆ ಅದು. ನೀನು ಸ್ವಲ್ಪ ಹಾಕ್ತೀನಿ, ಸಾಕು ನೋಡು. ಈಗ ಹಾಕಾಕಿದ್ರೆ ಹಾಕ್ಬಿಡಿ ಈಗ.
ಇನ್ನೊಂದೆರಡು ಹಾಕ್ತಾನ ಸಾಕು. ಭಾಳ ಆಗ್ತೈತಿ.
ಕಡೆ ಐತಿ ನೋಡಲ್ಲಿ ಕರೀದ ಕೆಳಗೆ ಆಗಿತ್ತು.
ಆತು. ಸರಿ ನೋಡ್ತಾನೆ.
ಆಗಿಲ್ಲ.
ಇಷ್ಟ ಇದೆ ಅನ್ನೋದು ಉಳಿತಾವ, ಕೆಳಗೆ ಉಳಿತಾವ ಅಲ್ಲಿ.
ಎಲ್ಲ ಕಡೆ.
ಅಲ್ಲಿ ಸೈಡ್ ಕೆಳಗೆ ಐತಿ ನೋಡಿ, ಕರಿ ಕಡೆ. ಈ ಬುಟ್ಟ್ಯಾಗ ಐತಿ ಇನ್ನೊಂದ್ ಕಡೆ ಬಾಂಡೆ ಅದೇ.
ಇದು
ಹಾಂ, ಅವೆಲ್ಲ ತಗೊಂಡು.
ಸಾಕು.
ಇದು ಎಷ್ಟು ಸಣ್ಣ ಆತ್ ನೋಡಿ ಖಜೂರ ಮತ್ತು ಇದ ಎಲ್ಲ ಏನೇನಿದ ಎಲ್ಲ ಬೆಲ್ಲ ಹಂಗ ಕಾಣಿಸತೈತಲ್ಲ, ಸೇಮ್ ಇದ ನೋಡಾಕ ಬೆಲ್ಲ ತರನ. ಬೆಲ್ಲದ ಮುಳ್ದಂಗ ಕಾಣಿಸತೈತಿ ಹಂಗ. ಅದನ್ನ ಮಾಡಿಬಿಟ್ನೆ ಅಂದ್ರೆ ಆಗ್ತದ. ಮಾವ ಇಷ್ಟು ದೊಡ್ಡ ದೊಡ್ಡದ, ಇಷ್ಟು ಚಲೋ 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 ದೊಡ್ಡ ಚಾನ್ಗಿ ತಂದಿಟ್ಟಾನ. ಇಂಥವು ಇರ್ತಾವ ಕೆಲಸ ನಮ್ಮ. ಎಲ್ಲ ದೊಡ್ಡ ಚಾನ್ಗಿ ಭಾಳ ಐತಿ ಇದು. ಇದು ಭಾಳ ಇದ್ರ ಕೆಲಸ ಇರ್ತೈತಿ. ಮತ್ತು ನನ್ನ ಮಗಳಿಗೆ ಇದ ಇಷ್ಟ ಆಗ್ತೈತಿ. ಮೊದ್ಲಿಂದಾನು ಸಣ್ಣಾಗಿದ್ದಾಗಿಂದನು ಹಿಂಗೆ ರಾಗಿ ಬರ್ಫಿ ರಾಗಿ ಬರ್ಫಿ ಅಂತಾನೆ ಹೇಳ್ತಿದ್ರ ಆಕಿ. ಮೊದ್ಲಿಂದಾನು ಇದೇ ರೂಢಿ ಐತಿ, ಹೊರಗಿಂದ ತಿಂದು ರೂಢಿ ಇಲ್ಲ. ಈ ಮಾವು ಹೊರಗೆ ತಗೊಂಡ್ ಹೋಗೋದು ಮಾಡೋದು ಹುಡುಗರಿಗೆ ಏನ್ ರೂಢಿನ ಮಾಡ್ಸಿಲ್ಲ. ಮೊದ್ಲಿಂದ ಮನ್ಯಾಗಿನ್ ಮಾಡ್ಕೋಡ್, ಮನ್ಯಾಗಿನ್ ಮಾಡ್ಕೋಡ್, ಡಬಾ ಕೋಡ್, ಅದ್ ಕೋಡ್, ಇದ್ ಕೋಡ್, ಎದ್ದ ಅಡ್ಗೆ ಮಾಡಿದೇನಿಲ್ಲ, ಬೆಳಿಗ್ಗೆ ಬೆಳಿಗ್ಗೆ ಏಳ ಡಬಾ ಮಾಡಂತ ಹೇಳಿ ಅಂದ ಅಂದ ಹುಡುಗರಿಗೆ ಏನಾಗೈತಿ, ಹೊರಗಿಂದ ತಿನ್ನೋದನ್ನ ಇಲ್ಲ ಹುಡುಗರು. ಈಗೆಲ್ಲ ಇಂಥದ ಮಾಡ್ಕೊಡೋದಾಗೈತಿ. ನಾ ಹೊಸ ಹೊಸದ್ ಹೊಸದ್ ಅವ್ರು ಕಲಿಸ್ತಾರ. ಮತ್ತು ಕಲಿಸಿದಂಗೆ ಕಲಿಸಿದಂಗೆ ನಾ ಮಾಡೋದು ಕೂತಿದೆಲ್ಲ. ಏನ್ ಬಿಸಿಲವ, ಭಯಂಕರ ಬಿಸಿಲ. ಬಿಸಿಲಾಗ ಸಾಕ್ ಸಾಕ್ ಸಾಕಾಗತೈತಿ, ಅಷ್ಟ ಇದಾಗತೈತಿ. ನಾವ್ ಅಲ್ಲಿ ಗಿಡದ ಕಡೆ ಅದು ಹೋಗಿ ಕೊಡ್ತೇವಿ ಊರಾಗ, ನಮ್ಮೂರಾಗ. ಇಲ್ಲಿ ಎಲ್ಲಿದ ಈ ಗಿಡದ ಕಡೆ ಎಲ್ಲಿ ಹೋಗಿ ಕೊಡ್ತೇರಿ? ಅಲ್ಲಿ ಹೋದ್ನಿ ಇಲ್ಲಿ ಅಲ್ಲಿ ಸುದ್ದಿ ಇಲ್ಲಿ ಸುದ್ದಿ ಎಲ್ಲ ತೆಗಿತಾರ. ಎಲ್ಲಿ ಹೋಗಿ ಕೊಡ್ರೋದು? ಮಾವ ಅದಾನ, ಟೈಮ್ ಪಾಸ್ ಮಾಡ್ತಾನ ನನ್ನ ಜೊತೆ. ಮತ್ತು ಮಾವನ ಜೊತೆನೇ ಇರ್ತೇನೆ ನಾ. ಎಲ್ಲಿ ಹೊರಗದು ಹೋಗೋದಿಲ್ಲ, ಏನಿಲ್ಲ. ಯಾರು ಬಂದು ನಂಗೆ ಇಲ್ಲೇ ಮನೆಗೆ ಬಂದು ಭೇಟಿ ಹಂಗೆ ಹೋಗ್ತಾರೆ ನನ್ನ ಗೆಳತಿಗಳು ಬಂದು ಬಂದು. ಏನು ಮಾಡ್ತೀರಿ? ಶಾರು ಊರೈತಿ. ಮತ್ತು ಸುಮ್ಮನೆ ಒಂದು ಮಾಡಕ್ಕೆ ಹೋಗಿ ಬಂದು ಹಾಕೊಟ್ರದ ಎಲ್ಲ. ಇದೆ.
ಆಯ್ತು, ಬಂದೈತಿ.
ಹ್ಞೂ, ಅದು ಐತಿ. ಇದು ಇನ್ನೂ ಸ್ವಲ್ಪ ಚಾನ್ಸ್ ಸರಿ.
ಅದೆಲ್ಲ ಮಿಕ್ಸರ್ ಇನ್ನೊಂದ್ಸರಿ ಮಾಡಿ.
ಬ್ಯಾಡ ಬ್ಯಾಡ, ಈಗ ಏನು ಮಿಕ್ಸರ್ ಮಾಡೋದು ಅದು ಆಗೋದಿಲ್ಲ. ಯಾಕಂದ್ರೆ ನಾವು
ಇವೆಲ್ಲ ಡೇಟ್ಸ್ ಡೇಟ್ಸ್ ಇಲ್ಲ ಉಳ್ದೈತ್ಲ.
ನಾವು ನೆಕ್ಸ್ಟ್ ಟೈಮ್ ಏನು ಮಾಡೋದು, ಡೇಟ್ಸ್ ನೆನೆಸೋದು. ಇದು ಖಜೂರ್ ಹೆಂಗೆ ನೆನೆಸ್ತೇವಲ್ಲ ಹಂಗೆ ಡೇಟ್ಸು ನೆನೆಸ್ಬಿಡೋದು. ನೆಕ್ಸ್ಟ್ ಟೈಮ್ ನೆನೆಸಿ ಮಾಡೋದು, ಅವಾಗ ಆಗೋದು.
ಅಂದ್ರೆ ಸ್ವೀಟ್ನೆಸ್ ಬರೋದಿಲ್ಲ ಅನ್ಸತ್ತೆ.
ಮತ್ತು ಇದು ಚಾನ್ಸ್ ತೆಗಿತೇನೆ ಬರ್ತೇ.
ಇದ್ರೊಳಗ ಎಲ್ಲ ಹೋಗತ್ತ.
ಬರ್ತೈತೆ, ಸಾಕು ಸ್ವೀಟ್. ಅದೇ ಹಿಂಗೆ ಹಾಲು ಇದನ್ನ ಆದ್ರೆ ಆತ್ಲ ದಿನ ಕೊಬ್ಬರಿ ಹಾಲು.
ನಾ ಅದ್ರ ಜೊತೆ ಹಾಕೊಂಡು.
ಹಂಗೆ ತಿನ್ಲ, ನಡ್ತೈತೆ ಅದು. ಇವಾಗ ಕೈಯಾಗ ಒಂದೊಂದು ಹಿಡ್ಕೊಂಡು ಅದೊಂದು ಬೈಟ ಅದೊಂದು ಬೈಟ್ ತಿಂದೆ ಅದು ನಡ್ತೈತೆ. ಹಿಂಗೆ ಮಾಡಿ ತೆಗಿಯೋದು ನೋಡಿ ಹಾಲು. ಅದು ಬಂದ್ ಮಾಡಿ ಮೊಬೈಲ್ ಸ್ವಲ್ಪ ಹೊತ್ತು. ಯಾಕಂದ್ರೆ ಈಗ ಟೈಮ್ ಆಗ್ತೈತಿ ಮಾಡಕ್ಕೆ. ಯಾಕಂದ್ರೆ ಮಾಡತ್ತೀವಂದ್ರೆ ಚಲೋನು ಮಾಡೋನು.
ಏನು?
ಇದಲ್ಲ. ಚಲೋ ಆಗತ್ತೆ, ಚಲೋ ಆಗ್ತೈತೆ ಮಗಳ ಇದು. ಮತ್ತು ಆಮೇಲೆ ತಿನ್ನಂತೆ. ಸ್ವಲ್ಪ ಹೊತ್ತು ಇರಲಿ ಫ್ರಿಜ್ ಒಳಗ, ಮತ್ತು ತಿನ್ನೋಣಂತ ಆಮೇಲೆ.
ವಿಡಿಯೋ ಮುಗಿಸಿ.
ಬರ್ಫಿ ತೋರ್ಸೋದು ಬೇಡ ಆಮೇಲೆ.
ಬ್ಯಾಡ, ಸ್ಟಾರ್ಟ್.
ಲೈಕ್ ಬಾ ಇಲ್ಲಿ. ನೀನು ಹೇಳ್ಬಾ.
ಬ್ಯಾಡ ಬೇಡ.
ಅಮ್ಮ ನಂಗೆ ಮಾಡ್ಕೊಟ್ಲ ಅಂತ ಹೇಳಿ.
ಇದಾಗೋದಿಲ್ಲ.
ಮತ್ತೆ ನೀವೆಲ್ಲ ಬಿಹೈಂಡ್ the scene ನೋಡ್ಕೊಂಡು ಬಂದಿದ್ದೀರಾ, ನಿಮ್ಗೆ ಇಷ್ಟ ಆಗ್ತದ ಅಂದ್ಕೊಂಡಿದ್ದೀನಿ. ನಾವು ಪ್ರಯತ್ನ ಮಾಡ್ತಾನೇ ಇದ್ದೀವಿ, ನೀವೆಲ್ಲ ಸಪೋರ್ಟ್ ಮಾಡ್ತಾ ಇದ್ದೀರಾ. ಒಳ್ಳೆ ಒಳ್ಳೆ ಕಿರುಚಿತ್ರಗಳು ನಿಮ್ಮ ಸಲುವಾಗಿ ನಾವು ತೊಗೊಂಬರಕ್ಕೆ ಭಾಳಷ್ಟು ಪ್ರಯತ್ನಗಳು ಮಾಡ್ತಾ ಇದ್ದೀವಿ. ಮತ್ತು ನಾವು ನಿಮ್ಗೆ ತೊಗೊಂಬರ್ತೀವಿ, ನೀವು ನಮ್ಗೆ ಸಪೋರ್ಟ್ ಮಾಡ್ತೀರಾ ಅಂತಲೂ ಗೊತ್ತದ. ಮತ್ತು ಈ ಮನೆ ಮಗಳನ್ನ ಮುಂದಕ್ಕೆ ತೊಗೊಂಡು ಹೋಗ್ತೀರಾ ಅಂತಲೂ ಗೊತ್ತದ. ನಿಮಗೆ ಐಡಿಯಾಗಳು ಇತ್ತಂದರೆ, ನಿಮ್ಗೆ ಯಾವ ಥರ ನಾವು ಶಾರ್ಟ್ಸ್ ಕಿರುಚಿತ್ರ ಮಾಡಬೇಕಂತ ಇತ್ತಂದರೆ ನೀವು ನಮಗೆ ಕಮೆಂಟ್ ಮಾಡಿರಿ.